ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಯೋಗೇಶ್. ಇವತ್ತು ಅಯ್ಯೋ ಇದಕ್ಕೆ ಬಂದಿದ್ದೀವಿ, ಚಿಕ್ಕಮಗಳೂರಿಗೆ ಬಂದಿದ್ದೀವಿ. ಈಗ ಇಲ್ಲಿ ರೆಸ್ಟ್ ಮಾಡ್ತಿದ್ದೀವಿ. ಇವತ್ತೆಲ್ಲ ಒಂದು ಉದ್ಯೋಗ ಮೇಳಕ್ಕೋಸ್ಕರ ಹೋಗ್ತಿದ್ದೀವಿ.
ಸಿಗುತ್ತಾ ಇಲ್ಲ.
ಅದೇ ಖುಷಿ. ಈಗ ಎಲ್ಲಿದ್ದೀವಿ ಅಂದರೆ MRP wines ಹತ್ರ ಇದ್ದೀವಿ. ಒಂದೊಂದು 90 ಹೊಡ್ಕೊಂಡು ಈಗ ಹೋಗಿ ಇಂಟರ್ವ್ಯೂ ಕೂತ್ರೆ ಕೆಲಸ ಅವರೇ ಕೊಡಬೇಕು, ಮ್ಯಾನೇಜರ್ ಪೋಸ್ಟಿಂಗ್ ಕೊಡಬೇಕು. ನೋಡಿ, ಇವನು ನೋಡಿದ್ರೆ ರೆಸ್ಯೂಮ್ ಮಾಡ್ಸೋಕ್ಕೆಲ್ಲ ಕಳಿಸ್ತೀನಿ. ನೋಡ್ಕೇ ಬಿಡಿ ಫ್ರೆಂಡ್ಸ್, ಟೌನಲ್ಲಿ ಇದ್ದೀವಿ. ಎಲ್ಲಿದ್ದೀವಿ ಅಂದರೆ ಎಲ್ಲಿದ್ದೀವಿ ಈಗ ನಾವು? ಎಂಥ ಸರ್ಕಲ್? ತೇಗೂರು ಗೇಟು. ಸರಿ, ಎಂತ ಈಗ
ಚಿಕ್ಕ
ಎಂಥ ಸರ್ಕಲ್ಲ ಮರ್ತೋಯ್ತು. ಚಿಕ್ಕಮಗಳೂರಿಂದ AT ಸರ್ಕಲಿಂದ ಮುಂದೆ ಇದ್ದೀವಿ. ಓಕೆ ಫ್ರೆಂಡ್ಸ್,
ಡಿಗ್ರಿ ಲಾಸ್ಟ್ ಟೈಮ್ ಮಾರ್ಕ್ಸ್ ಅಷ್ಟೇ ಸಾಕ.
ಅವನಿಗೆ ಮಾರ್ಕ್ಸ್ ಕಾರ್ಡ್ ಕಳಿಸು ಲಾಸ್ಟ್ ಸೆಮ್ಮಿಂದು. ಅದೇ ನೀನೆಲ್ಲ ಏಯ್
ಫಸ್ಟ್ ಟೈಮ್ ನೋಡ್ದಂಗೆ
ದೇವರಡೆ ನಿನ್ನ ಥರ ಕಾಣಿಸ್ತಿಲ್ಲ.
ಅವಾಗ ಸ್ನಾನ ಗೀನ ಮಾಡ್ಕೊಂತ
ವೀಕ್ ಬೇರೆ ಇದೆಯಾ?
ಸ್ನಾನಕ್ಕಿದ್ದೆ. ಅವಾಗಿನ ಫೋಟೋ ಕಂಡ್ಲ, ಇದು ಡಿಗ್ರಿದು ಅಲ್ಲ, PUCದು. ಅವಾಗೆಲ್ಲ ನಾವು ಎಡ್ರು ಎಡ್ರು ಅಂದ್ರೆ ಅಲ್ಲ, ಎಡ್ರು ಅಂದ್ರೆ ಯಾವ್ದೋ ಒಂದು ಫೋಟೋ ಇದ್ರೆ ಕೊಟ್ರೆ ಸಾಕಪ್ಪ.
ಈಗ ಒಡ್ಸ್ಕೊಂಡು ಒಡ್ಸ್ಕೊಂಡು ಊದೋಗಿದೀಯ.
ಈಗಾದ್ರೆ ಒಳ್ಳೆ ಫೋಟೋ ಕೊಡೋಣ
ಹ್ಞೂ, ಈಗಾದರೆ ಒಳ್ಳೆ ಫೋಟೋ ಕೊಡೋಣ.
ಅವಾಗೆಲ್ಲ ಭಾರಿ ಕಷ್ಟ ಬಂದು
ಅವಾಗಿಂದ ಭಾರಿ ಕಷ್ಟಪಟ್ಟು ಓದಿರೋದು.
ನಾವು ನಂಗೆ ನಿಜ ಹೇಳ್ಬೇಕಂದ್ರೆ ಓದ್ಬೇಕಂತ ಅನ್ಕಂತೇನೆ, ಬಟ್ ಸರಿಯಾದ ಟೈಮು
ಹ್ಞೂ, ಟೈಮ್ ಸರಿ, ಟೈಮು ಸರಿ ಇದೆ, ಟೈಮ್ ಬಳಸ್ಕೊಂತಿಯಲ್ಲ ಅಷ್ಟೇ.
ಬಳಸ್ಕೊಂಡು
ಉದ್ಯೋಗ ಮೇಳಕ್ಕೆ ಹೋಗ್ತಾ ಇದ್ದೀವಿ.
ಯೋಗ ಮೇಳಕ್ಕೆ ಬಂದೀವಿ, ಇನ್ನೇನು ಹೊರಗೆ ಹೋಗೋ ಜಸ್ಟ್ ಬಾಕಿ.
ಉದ್ಯೋಗ ಮೇಳಕ್ಕೆ ಬಂದಿದ್ದೀವಿ. ಉದ್ಯೋಗ ಮೇಳಕ್ಕೆ ಬಂದಿ ಫ್ರೆಂಡ್ಸ್. ಈಗ ನಾನು ತೋರಿಸ್ತೀನಿ ಉದ್ಯೋಗ ಮೇಳ ಹೇಗಿದೆ ಅಂತ ನೋಡಿ ಕೆಲವೇ ಕ್ಷಣದಲ್ಲಿ.
ಅಲ್ಲ, ಏನಾದ್ರು ನೆಂಟ್ರ ಮನೆಗೆ ಹೋಗ್ಬೇಕು, ಸುಮ್ಮನಿರಲ್ಲ.
ಉದ್ಯೋಗ ಮೇಳಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇದೇ ಉದ್ಯೋಗ ಮೇಳ.
ಲೇಡೀಸ್ಗೆ ಮತ್ತೆ ಜೆಂಟ್ಸ್ಗೆ ಕಡೂರಲ್ಲಿ ಒಂದು ಗಾರ್ಮೆಂಟ್ಸ್ ಓಪನ್ ಆಗ್ತಾ ಇದೆ ಹೊಸದಾಗಿ. SSLC ಇಂದ ಇಂಜಿನಿಯರ್ವರೆಗೂ ಓದಿರೋ ಅಂತ ಮಹಿಳೆಯರಿಗಾಗಿರ್ಬೋದು, ಜೆಂಟ್ಸ್ಗಾಗಿರ್ಬೋದು, ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಕೆಲಸ ಖಾಲಿ ಇದೆ. 13 ಸ್ಟಾರ್ ನಂಬರ್ ಅಲ್ಲಿ.
ಉದ್ಯೋಗ ಮೇಳದಲ್ಲಿ ಪರ್ಫಾರ್ಮೆನ್ಸ್ ತೋರಿಸ್ತೀವಿ ನಾನು ಯೋಗೇಶ್ ಅವರು.
ಅಲ್ಲ,
ಯೋಗೇಶ್ ಅವರು ಉದ್ಯೋಗ ಮಾಡಿದ್ರೆ ಉದ್ಯೋಗ ಪಡ್ಕೊಂತಾನೆ. ಈಗ ಎಲ್ಲಿಗೆ ಹೋಗ್ಬೇಕಮ್ಮಾರ ನೀನು? ತಡೆ, ಲೈಫ್ ಇನ್ಸೂರೆನ್ಸ್ ಬಗ್ಗೆ ಇಲ್ಲಿ ತೋರಿಸ್ತಿದ್ದಾರೆ ಜನಗಳಿಗೆ. ನೋಡ್ಬೋದು ಫ್ರೆಂಡ್ಸ್ ಇಲ್ಲಿ. ನಂದೇನು ಅವರು ಇದು ಮಾಡಲ್ಲ ಅಂತ ಹೋಗ್ತಾನೆ.
ಗೆಸ್ ಮಾಡಿ.
ನೀನು ಹೇಳ ಮಾರ್ರೆ, ಹೇಳೋದು ವಿಡಿಯೋ ಅಂತ. ನೋಡಿ ಫ್ರೆಂಡ್ಸ್, ಇದು ಉದ್ಯೋಗ ಮೇಳ ಆಗ್ತಿದೆ. ನನ್ನ ಹಣ ಇಲ್ಲಿ ಹೋಗ್ತಿದೆ. ಹಾಂ, ಇಲ್ಲ ಅಂತ ಉದ್ಯೋಗ ಮೇಳ ನಡೀತಿದೆ. ನಮ್ಮ college IDSC college, biggest college Chikkamagaluru district ಅಲ್ಲ, ಚಿಕ್ಕಮಗಳೂರು ಟೌನ್. ಅಲ್ಲಿ ಹೋಗಿ ಈಗ ಊಟದ ವ್ಯವಸ್ಥೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಊಟದ ವ್ಯವಸ್ಥೆ ಹುಡ್ಕೊಂಡು ಹೊರಟಿದ್ವಿ. ಕುಡ್ದು ಮಳ್ಳೋಗಿದ್ದಾನೆ ಹೋಗಿ ಅಂತ. ಊಟದ ವ್ಯವಸ್ಥೆ ಎಲ್ಲಿ ಮಾಡಿದಾರೆ ಕೇಳಿ ಹೋಗಿ.
ಬಾ, ಅಲ್ಲಿ ಒಳ್ಳೆ ತಿಳುವಳಿಕೆ ಇರೋ ಹತ್ರನಾರು ಹೋಗೋಣ. ಇಲ್ಲಿರೋರು ನಮ್ಮಂತಾರೆ, ಅವ್ರಿಗೆ ಊಟ.
ನೋಡಿ ಫ್ರೆಂಡ್ಸ್, ಇದು ನಮ್ಮೂರು ಕಾಲೇಜು, ನಮ್ಮ ಕಾಲೇಜು. ಊಟಕ್ಕೋಸ್ಕರ ಬಂದ ಭಕ್ತಾದಿ ಇವನೇ. ಊಟಕ್ಕೋಸ್ಕರ ಹುಡ್ಕೆ ಬಂದರೆ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲೂ ಆಗ್ತಾ ಇಲ್ಲ. ಹೋಗಿ ಏನು ಮಾಡೋದು ಈಗ?
ಸರಿ ಬಾ ಇಲ್ಲಿ.
ಅಲ್ರನ್ನೇನು ನೋಡ್ತೀಯ? ಅಲ್ಲೇ ಏನೂ ಇಲ್ಲ, ಇಲ್ಲೇನು ನೋಡ್ತೀಯ?
ನೀನ್ ಯಾರು
ಹಾಂ, ಇದು ನಮ್ಮ ಕಾಲೇಜ್ನ ಇನ್ನೊಂದು ಬಿಲ್ಡಿಂಗ್ ಅಂತ ಹೇಳ್ಬೋದಲ್ಲ ಯೋಗೇಶ್ ಅವರೇ? ಹೇಳೋ ಯೋಗ ನೀನೊಂಚೂರು. ಬಿಲ್ಡಿಂಗ್ ಒಳ್ಳೆ ಮಸ್ತಿದೆ, ಆದರೆ ಸ್ಟೂಡೆಂಟ್ಗಳು ಮಾತ್ರ ಎಲ್ಲ ಖರಾಬ್ ಇದ್ದಾರೆ. ಊಟ ಹೋಗಿ ಆಮೇಲೆ ಮಾಡೋಣ, ಎಂತ ಮಾಡೋಣ ಊಟ?
ಆಮೇಲೆ ಮಾಡೋಣ.
ಎಂತ ಮಾಡೋಣ ಹೇಳ? ಈಗ ಊಟ ಮಾಡ್ಕೆ ಬಂದ್ವಲ್ಲ ಮಾರೆ, ಸೂರು ಮಾಡೋಣ? ಹಾಂ,
ಇಲ್ಲ ಕಣೆ.
ಚುಚೂರು ಮಾಡೋಣ ಹೇಳು.
ತೊಂದ್ರೆ ಯಾರು?
ಬಾರ್ಲೆ ಹೋಗಿ. ಊಟ ಒಳ್ಳೆ ಮಾಡ್ತಾರಲ್ಲ ಹೇಗೆ ಕಾಲೇಜು ಶಾಶ್ವತ. ಕಾಲೇಜ್ ಬಿಟ್ಟು ಎಷ್ಟು ವರ್ಷ ಆದರೂ ಹೇಗೆ ಮತ್ತೆ ಮತ್ತೆ ಕಾಲೇಜಿಗೆ ಕರ್ಕೊ ಬರುತ್ತಲ್ಲ ಹೆಂಗೆ? ಕಾಲೇಜ್ ಬಿಟ್ಟು ಎಷ್ಟು ವರ್ಷ ಆದ್ರೂ ಕಾಲೇಜಿಗೆ ಮತ್ತೆ ಕರ್ಕೊ ಬರುತ್ತಲ್ಲ, ಅದು ಹೆಂಗೆ? ನಾವು ಕಾಲೇಜ್ ಬಿಟ್ಟರು ಕಾಲೇಜ್ ನಮ್ಗೆ ಬಿಡ್ತೇವೆ ಅಲ್ಲ ಹೇಗೆ? ಯಾಕೆ ಹೋಗಿ ಸೋಂಬೇರಿತನ ಮಾಡ್ತಿದ್ದೀಯ?
ನಮ್ದು ಒಂದು ಪಾಡಿ ನಾವು ಒಂದು ಪಾಡಿ.
ಇಲ್ಲ. ಹಾಂ, ಹೆಂಗೆ ಬರ್ತದೆ ಬದುಕ್ತೀವಿ.
ಒಂದು 1,000.
ಹೆಂಗೆ ಬರ್ತದೆ ಬದುಕೇ ಬದುಕ್ತೀವಿ. ಕೊಟ್ಟೆ ಹಚ್ಚಿ ಕೊಡ್ತೀವಿ. ಹಾಂ.
ಏನು ವರ್ಷಕ್ಕೊಂದು 5-6 ಲಕ್ಷ ಇನ್ಕಮ್ ಬರುತ್ತೆ.
ನನ್ನ ಜೀವಮಾನದಲ್ಲಿ ನಾನು ಅನ್ಕನಲ್ಲ.
ಹೇಳ ಇರ್ತಿದ್ದೆ.
ಎಂತ?
ಈಗ ಎಲ್ಲಿಗೆ ಹೋದ್ ಹೇಳ.
ನೀನಾದ್ರೆ
ಕ್ಯಾಮ್ರಾ ಚೆನ್ನಾಗೈತಾ? ಹ್ಞೂ, ಇವಾಗ ಮೊನ್ನೆ ವೀಡಿಯೋ ಮಾಡಿದ್ನಲ್ಲ, ಚೆನ್ನಾಗಿತ್ತಿಲ್ಲ?
ನಿನಗಾದ್ರೆ ನೋಡು, ದುಡ್ಡು ಬೇಡ, ಫಸ್ಟ್ ಕ್ಲಾಸ್.